ವಾಗರ್ತ ವಿವ ಸಂಪ್ರೋಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಾ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಎಂಗುಲು ಕಾರ್ಲದ ಶ್ರೀ ಕ್ಷೇತ್ರ ಪರ್ಪಲಗಿರಿಟ್ಟು ಇನಿ ಶಿವರಾತ್ರಿದ ಜಾಗರಣದ ಕಾರ್ಯಕ್ರಮ ನಡತೊಂದಿತ್ತು. ಆಯ್ತಾ ನಡುಟು ಒಂದೊಂಜಿ ಕಾರ್ಯಕ್ರಮನ ಪೂರೈಸೋದು ಪೋಡುಂದು ಬತ್ತ ಬತ್ತಿನ ಹೊರತು ಎಂಗುಲು ತಾದಿದತ್ತದು ನನೊಂಜಿ ದೇವಸ್ಥಾನ ಉಪಯ ಪೋನಗಲ್ಪ ಎಂಗುಲು ಪೋದು ಒಂಜಿ ಎರಡು ನಿಮಿಷ ಆನಾಗ ಅವಳು ಭೂ ಕೈಲಾಸ ಅಂದು ನಾ ಒಂಜಿ ಹರಿಕತೆ ಸುರಾಣಿ ಅಲ್ಲಿ ಎನ್ನಿ ಎಂಕಲ್ನ ಕತೆ ಕೈಲಾಸ ಆಡ ದೇವಣ್ಣಾಗ ಅವು ಮುಖ್ಯರ ಸಾಧಾರಣ ಮೂಜಿ ಗಂಟೆವು ಆದ ಪೊರ್ತುಗು ಹರೀಶಣ್ಣೆ ಫೋನ್ ಮಲ್ತೀರ. ಅವತ್ತು ನಮ್ಮ ಮಾಲಿಂಗೇಶ್ವರ ದೇವಸ್ಥಾನ ಇಕಾರ ಉಂಡೊಂದು ಇಡೇ ಬತ್ತ ಇತ್ತು ಬೊಕ್ಕ ಅಕ್ಕ ಬಂಡೆ ಇರ್ತಾರೆ ಅಡ್ಡು ಬಾತೀರ ಬಾತಿರಂಡ ಯಾವ ಬಂಡೆ ಅಂಚಾದ ಆಯ್ನಾತ್ ಬೇಗೋಡು ಮುಗಿತದ ಬಿದರ್ಡೊಲಿಂದ ಹಿಂಗ್ ಅನಿಸೌಂಡು. ಬಾರಿ ಮಲ್ಲ ಸಂಖ್ಯೆಡಿ ನೀ ಪಡುಬೆಳ್ಳದ ಊರ್ದ ಗ್ರಾಮಸ್ಥೇರಪುರ ನಮ್ಮ ಮೂಲು ಮಾಲಿಂಗೇಶ್ವರ ದೇವರನ್ನ ನಡೆಟು ಬದದ ಸೇರ್ದ ನಮ್ಮನ ಶಾಸಕರಾಗಿನಂಚಿತ್ನ ಸನ್ಮಾನ್ಯ ಗುರ್ಮೆ ಸುರೇಶ್ ಶೆಟ್ರು ನಮ್ಮ ನಡು ಬದ ಸೇರೊಂಡೇರು. ಅರೆಗೆ ನಮ್ಮ ಮಾತ ಗ್ರಾಮಸ್ಥರನ ಪರವಾದ ವೇದಿಕೆದ ಮಿತ್ತಿತ್ತನ ಗಣ್ಯರನ ಪರವಾದ ಅರೆಗೆ ಸ್ವಾಗತವನ್ನು ಬಯಕೊಂದಿಲ್ಲ. ಮುರಣಿಂಜಿ ಪತ್ತು ದಿನೋಡು ದುಂಬು ಎಂಗುಲೊಂಜಿ ಎರಡು ಮೂರು ಜನ ಸೇರ್ದು ಪ್ರಯೋಗಕ್ಕೆ ಪೋಯ ಕುಂಭಮೇಳ ನಡತೊಂದುಂಡಲ್ಪ. ಕುಂಭಮೇಳ ನಮ್ಮ ಮಾತ ಮಕೆ ಜಾತ್ರೆ ಮೀದು ಗೊತ್ತು ನಮಗ್ ತುಳುತ ಜನಕುಲಿಗೆ ಬೊಕ್ಕ ಎಲ್ಲ ಮೋಸೆಗೆ ಬೋದು ಗೊತ್ತುಂಡು. ಅಂಡ ಇಡೀ ದೇಶದ ಜನಕುಲು ಬತ್ತದು ನಡಪುನಂಚಿತ್ನ ಒಂಜಿ ಕಾರ್ಯಕ್ರಮ ಅವು ಪ್ರಯಾಗೋಡು ನಡಪುನಂಚಿತ್ನ ಕುಂಭಮೇಳ. ಅವಲ ನೂತ ನಲ್ಪತ್ನಾಲ್ಕು ವರ್ಷಕ್ಕೆ ಹೊರ ಬರ್ಪುನಂಚಿತ್ನ ಒಂಜಿ ಮಹಾಕುಂಭಮೇಳ ಈ ವರ್ಷ ನಡೆದನ್ನು ನಮ್ಮ ಮಾತ ಏರೆರೆಗೆ ಭಾಗವಹಿಸುವ ಅವಸ ಅವಕಾಶ ಇತ್ತು ನಗುಲು ಮಾತ ಪೋತೇರು. ವಿಚಿತ್ರ ಬನ್ನಗ ಅನುಕೂಲ ಇತ್ತನಗುಲು ವಿಮಾನಡು ಪೋತೇರು, ಕೆಲವರು ರೈಲು ಪೋತೇರು. ರೈಲು ಟಿಕೆಟ್ ದಿಕ್ಕಂದೆ ರೈಲನ್ನು ಮಾತ ಅಡ್ಡಬಾರ್ದು ರೈಲಿಗೆ ಕಲ್ಲು ದೂರಾಟ ಮಾತ ಆಪುನಂಚಿತ್ನ ಪ್ರಸಂಗಲ್ ಮಾತ ನಡೆದ. ನನ್ನ ಕೆಲವರು ಇಂಗುಲು ಫೋನಗ ತೂಪ ಮಂಡೆಡು ಗಂಟನು ತುಂಬುದು ಕಾರಡು ಚಪ್ಪಲದ ಅಂದಿನ ಚಿತ್ನ ಪ್ರಾಯದಗಲು ಹಳ್ಳಿದ ಮಾತ ಮುಗ್ದೇರ್ನಗುಲು ಅಗಲಿಗೆ ಏರ್ಲ ವಾಟ್ಸಪ್ ಫೇಸ್ಬುಕ್ ತೂದು ಗೊತ್ತುಜ್ಜಿ, ಆಗಲೇ ನ್ಯೂಸ್ ಚಾನಲ್ ತೂದು ಗೊತ್ತುಜ್ಜಿ, ಆಂಡಲ ಅಗಲು ಮಾತ ಬೈದೇರು. ದಾಲ ಇಜ್ಜಿ ಬಂಡಲ ಸಾಧಾರಣ ಅಜಿಪತ್ತೈನು ಕೋಟಿ ಜನ ಬತ್ತದ ಇದ ಮುಟ್ಟ ಆ ಒಂಜಿ ತ್ರಿವೇಣಿ ಸಂಗಮಡು ಬತ್ತದು ಸ್ನಾನ ಮಲ್ತದ ಪೋತಿರು ಬನ್ನಾಗ ಆತ್ ಜನಕುಲನು ಆ ಸಂಗಮದ ಸ್ಥಳಕ್ಕೂ ವೈತದ ಕನದನ ಶಕ್ತಿ ಅವು ಅವು ಕೇಳಂದಾಂಡ ಸನಾತನವಾಯಿನಂಚಿನ ಹಿಂದೂ ಸಂಸ್ಕೃತದ ಮಿತ್ತಿಪ್ಪುನಂಚಿನ ಅಭಿಮಾನ.
ಹಿಂದೂ ಸಂಸ್ಕೃತಿ ಅವ್ರ ಜಾತಿ ಇಜ್ಜಿ, ಭಾಷೆ ಇಜ್ಜಿ, ಬಣ್ಣ ಇಜ್ಜಿ, ಆಸ್ತಿ ಅಂತಸ್ತು ಬನ್ಬನೋ ಗೊತ್ತುಜ್ಜಿ. ಸಾವಿರ ಸಾವಿರ ಜನ, ಕೋಟಿ ಕೋಟಿ ಜನಕುಲು ಬೋದು ಒರಿಯನ ಬರಿಟು ಒರಿ ಉಂದುದಲ್ಪ ಸ್ನಾನನು ಮಲ್ತೊಂದುಲ್ಲೇರಿ, ದೇವೆರ್ನ ಸ್ಮರಣೆ ಮಲ್ತೊಂದುಲ್ಲೇರಿ, ಗಂಗಾ ಮಾತೆಗೆ ಜಯಕಾರನು ಪಾಡೊಂದುಲ್ಲೇರಿ, ಅಗಲ್ನಗಲ್ನ ಊರಿಗೆ ಪೋಂದುಲ್ಲೇರಿ. ಓಲೋಲೋ ಹಿಮಾಲಯದ ಗುಹೆ ಕಲಿಡಿ ಪದಿನಾಡು ವರ್ಷದಿಂಚಿ ತಪಸ್ಸನ್ನು ಮಲ್ತೊಂದಿತ್ತು ನಂಚಿದ್ನ ಆಗಲ್ನ ತರೆತ್ತ ಮತ ಜಡೆ ಆ ಸೂಡಿ ಮತ ಅವು ಮತ ತಿಕ್ಕುಗಡದು ಆಗಲ್ನ ತರೆಟು ಮತ ಜಡೆ ನಿರ್ಮಾಣ ಆತ ನಂಚಿತ್ತನ ಮಹಾ ತಪಸ್ವಿ ನಗಲು. ಅಗಲ್ನ ಜೀವಡು ತುಂಡು ಅಂಡ ಒಂಜಿ ತುಂಡು, ಕೆಲವು ಎತೋ ಜನಟ ಒಂಜಿ ತುಂಡು ಕೋಮನಲಜ್ಜಿ ಅಂಚಿತನ ಮಾತ ವೈರಾಗ್ಯ ಮೂರ್ತಿಲು. ಅಗಲು ಮಾತ ಕೈಟು ಆಯುಧಲಿನ ಬದೊಂದು ತ್ರಿಶೂಲ ಡಮರುಗ ಗದೆ ಬೇತೆ ಬೇತೆ ಆಯುಧಲಿನ ಬದೊಂದು ಆನೆ ಕುದುರೆ ಒಂಟದ ಮಿತ್ತು ಆ ಶಾಹಿ ಸ್ನಾನಗಾನಗ ಮಾತೆರ್ಲ ಬರ್ಪೇರಿ. ಬತದು ಪದರಾಡು ವರ್ಷ ಆಗಲು ಎಂಚೆಂಚಿನ ಮಾತ ತಪಶಕ್ತಿಲೇನೆ ಅಗಲು ಎಂಚೆಂಚಿನ ಮಾತ ಪುಣ್ಯ ಸಂಪಾದನೆ ಮಲ್ದರ ಸರ್ವಲ್ಲ ಸಮಾಜಕ್ಕೂ ಅರ್ಪಣೆ ಅಂದು ಅಲ್ಪ ಮುರ್ಕುದು ಪೋಪೇರಿ. ಅಗುಲು ಮೀದು ಲಗದಾಯಿ ಬೊಕ್ಕ ನಮ್ಮ ಮಾತ ಸಾಮಾನ್ಯ ಜನಕುಲು ಸಂಸಾರಿಲು ಪೋದು ಆ ನೀರು ಮೀಪುನಂಚಿನ ಕೆಲಸ ನಡಪಡು. ಪಣದಾಂಡ ನಮನ ಇಲ್ಲಡೊಂಜಿ ಎಲ್ಲೇ ಪೂಜೆ ಅಣ್ಣದಾಂಡ ನಮ್ಮ ಪನ್ಪುನದಾದ ಕಾಲೇ ವರ್ಷದ ಪರ್ಜನ್ಯ ಪೃಥ್ವಿ ಸಸ್ಯಶಾಲಿನಿ ದೇಶಡು ಕ್ಷೋಭೆ ಪರವಲ್ಲಿ ರಾಜರ್ನಾಗಲು ಮಾತ ಧರ್ಮ ಮಾರ್ಗೊಡಿಪಡು ನ್ಯಾಯೇನ ಮಾರ್ಗೇಣ ಮಹಿಮೈಷ್. ಈ ರೀತಿಯಾದ ಲೋಕ ಸಮಸ್ತ ಸುಖಿನೋ ಭವಂತು, ಇಡೀ ಲೋಕಕ್ಕೂ ಕಲ್ಯಾಣ ಆವಡು. ಎಂಗಲ ಉದ್ದೇಶ ಎನ್ನ ಎಲ್ಲಿ ಎನ್ನ ಬದುಕು ಎನ್ನ ಬಡಿದ ಜೋಕುಲ ಗೆಡ್ಡೆ ಆವಡು ಇಡೀ ಲೋಕಕ್ಕೂ ಕಲ್ಯಾಣ ಆವಡು ಪನ್ಪುನಂಚಿನ ಉದ್ದೇಶನ ದಿವೊಂದು ನಮನ ಹಿರಿಯರ್ನಗುಲು ಮಾತ ಆಚರಣೆ ಮಲ್ತೊಂದು ಬೈದು ನಂಚಿದ್ನ ಒಂಜಿ ಪರಮ ಪವಿತ್ರವಾಯಿ ನಂಚಿದ್ನ ಧರ್ಮ ಅವು ಸನಾತನವಾಯಿನ ಹಿಂದೂ ಧರ್ಮ. ಆಂಡ ಕೇವಲ ಆಚರಣೆ ಆಶಯಲು ಮಾತ್ರ ಪೊರ್ಲತ್ತು ನಮನ ನಮನಾತು ವೈಜ್ಞಾನಿಕವಾಯಿ ನಂಚಿದ್ನ ಧರ್ಮ ಈ ಜಗತ್ತಲು ಕೂಡ ಒಂಜಿಜ್ಜಿ. ನಿಗಲು ಕೊನಾರ್ಕೋಗು ಪೋಯರ್ನಾಂಡ ಅಲ್ಪ ಒಂಜಿ ಸೂರ್ಯನಾರಾಯಣ ದೇವರನ ಮಂದಿರ ಉಂಟು. ಅವೇನ ಸಾಧಾರಣ ಸಾವಿರದ ಇರ್ನೂತ್ತ ಐವಡು ನರಸಿಂಹದೇವಯ ಬನ್ಬುನಂಚಿನವರಿ ರಾಜ ಕಟ್ಟಾದಿನಿಗೆ. ಆ ದೇವಸ್ಥಾನವು ಮುಸಲ್ಮಾನರನ್ನ ದಂಡು ಬದದು ದಾಳಿ ಮಲ್ಪುನಗ ಆ ಗರ್ಭಗುಡಿಗೆ ಹೋದದು ಬ್ಯಾಗ್ ಆಶ್ಚರ್ಯ ದಾಯಕ ದಂಡ ದೇವರನ್ನ ಮೂರ್ತಿ ಗಾಳಿಡು ತೇಲೊಂದುಂಡಿಗೆ. ತಿರ್ತುದುನ್ನದಾಲಜ್ಜಿ ಮಿತ್ರದಾಲ ನೇಲ್ಪದಿರದಲ್ಲ ಬಲ್ಲುಂಡ ಅವಲ್ಲದಾಲಜ್ಜಿ ನಾಲು ಸುತ್ತಲು ಕೈಪಾಡುದು ಏರ್ದಾಲಜ್ಜಿ ಕಡೆಗೂ ಗೊತ್ತಾಣಿಗೆ ಈ ಗರ್ಭಗುಡಿತ ಅಡಿತ ಪಾಣಿಪೀಠನು ಅವೇನ ಅಯಸ್ಕಾಂತೋಡು ಮಲ್ದೇರಿ ಮಿತ್ತದ ಮುಗುಳಿ ಆತ್ಮಲ್ಲ ಗೋಪುರ ಐವ ಟನ್ನದ ಆ ಗೋಪುರ ಅವೆಲ್ಲ ಮ್ಯಾಗ್ನೆಟೆಡ್ ಮಲ್ದೇರಿ ಅಯಸ್ಕಾಂತೋಡು ಮಲ್ದೇರಿ ಮಧ್ಯಡು ಒವ್ವ ಒಂಜಿ ಲೋಹಡು ಆ ವಿಗ್ರಹವನ್ನು ರಚನೆ ಮಲ್ದೇರಿ ಬನ್ಪುನ ಚಿನ್ನ ವಿಜ್ಞಾನಗಳಿಗೆ ತರಕಬೋಡು ಮಿತ್ತದ ಗೋಪುರನು ಧ್ವಂಸ ಮಲ್ಪುನಗ ಆ ವಿಗ್ರಹ ತೀರ್ಥಪೂರ್ಣಗೆ. ಇನಿಕಲ ನಿಗಲು ಶೃಂಗೇರಿಗೆ ಪೋಯರಂದಾಂಡ ಅಲ್ಪ ವಿದ್ಯಾಶಂಕರ ಮಂದಿರ ಬನ್ಪುನ ಚಿನ್ನ ಒಂಜಿ ದೇವಸ್ಥಾನ ಉಂಡು. ಪೋಯರಂದಾಂಡ ಸರಿ ತೂಲಿ ಅಲ್ಪ ಪದರಾಡು ಕಂಬೋಲುಲ್ಲ.
ಸೂರ್ಯದೇವರು ವಾವ ರಾಶಿನ ವಾಕಾಲುಡು ಪ್ರವೇಶ ಮಲ್ಪೆರ ಆ ರಾಶಿದ ಕಂಬದ ಮಿತ್ತು ಆ ಸೂರ್ಯನ ಬೊಲ್ಪು ಬೂರ್ನಂಚಿನ ವ್ಯವಸ್ಥೆನ ಆ ಕಾಲುಡು ಮಲ್ದಿರಿ. ಅಗಲಿಗೆ ವಿಜ್ಞಾನ ಕಲ್ಪದಿನಿಯರು, ಅಗಲಿಗೆ ಫಿಸಿಕ್ಸ್ ಕಲ್ಪದಿನಿಯರು, ಅಗಲಿಗೆ ಜಮೆಟ್ರಿ, ಅಗಲಿಗೆ ಖಗೋಳ ಭೂಗೋಳ ಏರು ಕಲ್ಪದಿನಿಂದ ಗೊತ್ತುಜ್ಜಿ. ಆಂಡ ಈ ದೇಶದ ಸಂಸ್ಕೃತಿ ಅಂಚಿನ ವಿಜ್ಞಾನ ಇತ್ತು. ನಮನ ಹಿರಿಯರ್ನಗುಲು ಮಾತ ಪಡುಬೆಳ್ಳದ ಮಹಾಲಿಂಗೇಶ್ವರ ದೇವಸ್ಥಾನ ಬಂಡದಾಂಡ ಒಂಜಿ ಆಲಡೆ ಅಲ್ಪ ಬೆರ್ಮೆರುಲ್ಲೆರು, ಅಡಕತ್ತಾಯರುಲ್ಲೆರು, ಎಲ್ವೆರು ಸಿರಿಕುಲು, ಅಬ್ಬಗ ದಾರಗ ಕುಮಾರೆ ಸರ್ವ ಸತ್ಯೊಲಿ ತಂದು ಅಗಲ ಮಧ್ಯಡು ಅಗಲಿಗೆ ಮಾತ ಒಂಜಿ ಆಧಾರ ಸ್ತಂಭವಾದ ದೇವಿರ ಮಹಾಲಿಂಗೇಶ್ವರ ದೇವಿರಿ. ಇಡೀ ಗ್ರಾಮವನ್ನು ಪರಿಪಾಲನೆ ಮಲ್ತೊಂದು ಬೈದನಚ್ಚಿದ ಮಾಮಲ್ಲ ದೇವಿರಿ. ಆ ದೇವರನ ಕಲ್ಪನೆ ಇಡೀ ಜಗತ್ತಿನ ಬೇತೆ ಬೇತೆ ಸಮಾಜದ ನಿಗಲೆ ಕಲ್ಪನೆ ತೋಣುಂದಾಂಡ ಒಂಜಿ ರಡ್ಡು ದಿನ ವಿಜ್ಞಾನ ಓದಿನ ಗೊತ್ತಾಪುಂಡು ಒಂದೆಡ್ದಲ ಸತ್ವ ಇಜ್ಜಿಂದು ಗೊತ್ತಾಪುಂಡು. ದಯಕೇಣದಾಂಡ ಆ ಕಲ್ಪನೆಲು ಮಾತ ಮಾನವ ನಿರ್ಮಿತ. ಆಂಡ ಸನಾತನವಾಯಿನ ಹಿಂದೂ ಧರ್ಮಡು ವೇದ ಉಪನಿಷತ್ತುಲೆಡು ದೇವರನ ಕಲ್ಪನೆ ಏತ ಅದ್ಭುತವಾದ ಕೊರ್ತೇರಿ ಕೇಣದಾಂಡ ಅವೇನು ಇನಿಕ್ಕಲ ಒವೇ ವಿಜ್ಞಾನಿಲ ನಿರಾಕರಣೆ ಮಲ್ಪರ ಸಾಧ್ಯ ಆತಜಿ. ದಾಯಿ ಕೇಣದಾಂಡ ಆತೊಂಜಿ ಅದ್ಭುತವಾಯಿನ ದೇವರನ ಕಲ್ಪನೆ. ದೇವರಿ ಇಂಚೊಲ್ಲರಿಗೆ ಎನ್ನಗ ಪುರುಷ ಸೂಕ್ತೇಡು ಬಂಡರಿ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವ ಅತ್ಯತ್ತಿಷ್ಠ ದಶಾಂಗುಲಾಂ. ನಿಗುಲು ಏನ ಸೃಷ್ಟಿ ಬನೊಂದುಲ್ಲರ ಈ ಸೃಷ್ಟಿ ಅಂತರಿಕ್ಷ ಚರಾಚರ ಜಗತ್ತಿನ ಆವರಿಸದು ನೆಡ್ದು ಪತ್ತಂಗುಲ ಮಿತ್ತುಲ್ಲೆ ಆಯನ ಕಲ್ಪನೆ ಮಲ್ತೊಂಡ ನಿಗಲಿಗೆ ಸಾಧ್ಯ ಹೆಜ್ಜಿ ಅಣ್ಣಾಂಡ ಒಂದೆಡ್ದು ಮಾತು ಬಿಡದ್ರ ಮಲ್ಲ ದೇವೇರಿ ಅಂಚೆನೆ ನೆಡ್ದು ಮಾತು ಬಿಡದ್ರ ಎಲ್ಲೇ ಹೋಗಿ ಅವಲ ದೇವೇರಿ ಅಣುರೇಣು ತೃಣಗಳಲ್ಲಿ ಪರಿಪೂರ್ಣನು ನೀನೇ ಎಂದು ಬಂಡಿರಿ. ಇಂಚಪ್ಪಡು ಬಾರಿ ಮಲ್ಲ ಸಂಶೋಧನೆ ಮಾತಾಯ ಈ ಜಗತ್ತು ಒಯ್ಟಾಂಡು ಕೇಂದ್ರ ಅಣುಟಾಂಡು ಅಣು ಒಯ್ಟಾಂಡು ಪರಮಾಣುಡಾಂಡು ಪರಮಾಣುದುಲಾಡು ತುನಗ ಪ್ರೋಟಾನ್ ನ್ಯೂಟ್ರಾನ್ ಎಲೆಕ್ಟ್ರಾನ್ ಬಂಡೇರಿ ಅವೇನು ಭೇದನೆ ಮಲ್ಪಡು ಬಂಡೇರಿ. ಸೆನ್ ಲ್ಯಾಬೊರೇಟರಿ ಜಿನೇವಾಡು ಬಾರಿ ಮಲ್ಲ ಮಟ್ಟಡು ಐಕು ಬೋಡಾಯನ ತಯಾರಿಲಾಯ ಬೇತೆ ಬೇತೆ ವಿಜ್ಞಾನಿಲು ಬದ್ದದು ಸಂಶೋಧನೆ ಮಲ್ತೇರಿ. ಒಂಜಿ ಬಿಗ್ ಬ್ಯಾಂಗ್ ಥಿಯೋರಿ ಬನ್ಪುನವೇನು ಕೊರಿಯರಿ. ಆ ಥಿಯೋರಿನ ಕೊರದು ಬಂಡೇರಿ. ಈ ಮಾತ ಸೃಷ್ಟಿದ ಪಿರೌಡು ಒಂಜಿ ಗಾಡ್ ಪಾರ್ಟಿಕಲ್ ಪನ್ಪುನ ಉಂಡು ಹಿಗ್ಸ್ ಬೋಸನ್ ಥಿಯೋರಿನ್ ಪನ್ಬಿರವೇನೆ. ಆ ಲ್ಯಾಬೋರೇಟರಿದ ಪಿದಾಡು ಒಂಜಿ ನಟರಾಜನ ಭಾರಿ ಮಲ್ಲ ವಿಗ್ರಹ ಅಂತದೀತೀರಿಗೆ. ಕೆಲವರಿಗೆ ಎಂಡರಿಗೆ ಓಲಾ ಭಾರತದ ತಮಿಳುನಾಡದ ಚೋಳ ವಂಶದ ಒಂಜಿ ನಟರಾಜನ ವಿಗ್ರಹ ಈ ಸೆನ್ ಲ್ಯಾಬೋರೇಟರಿದ ಜಿನೇವದ ಈ ಲ್ಯಾಬೋರೇಟರಿದ ತುಂಬುಡು ದಾದ ಮಲ್ತೊಂದುಂಡು ಎನ್ನಗ ಫ್ರಿಟ್ಜೆ ಕಾಪ್ರಾ ಬೊಕ್ಕ ಕಾರ್ಲ್ ಸೇಗನ್ ಅಂಚಿನ ವಿಜ್ಞಾನಿಲು ಪನ್ಪೇರು ವಾ ಸತ್ಯನು ಇರುವತ್ತೊಂಜಿನ ಶತಮಾನಡು ಎಂಕುಲು ಈತ ಮಾತ ಪ್ರಯೋಗ ಮಲ್ತದ ಪನಡುಂದು ಪಿದಾಡ್ದನ ಆ ಸತ್ಯನು ಭಾರತದ ಋಷಿ ಮುನಿಕುಲು ಸಾವಿರ ಸಾವಿರ ವರ್ಷದ ಪಂದೇರು. ನಟರಾಜ ಪಂಡನಾಂಡ ಅವು ಇಡೀ ಸೃಷ್ಟಿನ ಆವರಿಸದಿನಂಚಿತ್ತ ಆ ಕಾಸ್ಮಿಕ್ ಎನರ್ಜಿ ಐತ ನೃತ್ಯ ಅಂಚಾದೆ ನಟರಾಜ ಪಂಡನಾಂಡ ದಾದ ಕೇಣದಾಂಡ ಅವ ಒಂಜಿ ವ್ಯಕ್ತಿನ ನೃತ್ಯದ ರೂಪತ್ತು ಅವು ಇಡೀ ಜಗತ್ತಿನ ನಡಪಾವಂದಿಪ್ಪುನಂಚಿತ್ತ ಒಂಜಿ ಶಕ್ತಿಯ ಸ್ವರೂಪ ಪನ್ಪುನವೇನೆ ವಿಜ್ಞಾನಿಲು ಎರು ವಿದೇಶದ ವಿಜ್ಞಾನಿಲು ಇನಿ ಪನೊಂದುಲ್ಲೇರು. ಅಂಚಾದ ನಮ್ಮನ ಹಿರಿಯರ್ನಗಲು ಅವ ಒಂಜಿ ಕಲ್ಲು ಮಣ್ಣದ ಮೂರ್ತಿಲೆಗೆ ಪೂಜೆ ಮಲ್ದಿರ ಪನ್ಪ ಕಲ್ಪನೆ ನಮ್ಮ ನಮ್ಮ ಹತ್ರ ದರ್ಪುಡು. ಅಂಚಾದ ಇನಿಕನಗ ಬಾರಿ ಮಾತ ದೇಶಾದ್ಯಂತ ಬಾರಿ ಮಾತ ಕೆಲಸ ಒಂದಿಲ್ಲ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಡಿ ಆ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಪುನಃ ಪೊರ್ತುಡು ಏರ ಪಂಡರಿಗೆ ರಾಮ ನವಮಿದಾನಿ ಸೂರ್ಯನ ಒಂಜಿ ಕಿರಣ ಬತ್ತದು ರಾಮನ ಮೂರ್ತಿದ ಮಿತ್ತು ಬೂರುಡು ಅಂಚಿತ್ನ ಒಂಜಿ ಇಂಜಿನಿಯರಿಂಗ್ ನಿಗುಲು ಸಿವಿಲ್ ಇಂಜಿನಿಯರ್ ಬದ ಸೇರ್ದ ಮಲ್ಪುಲೆ ಎಂದು ಬಂಡರಿಗೆ. ಐಕ ಬಡಾದ ಆಸ್ಟ್ರೋ ಫಿಸಿಕ್ಸ್ the ಮೂಜಿ ಸಂಸ್ಥೆಯಲ್ಲಿ ಪರ್ಯಾವ ತಂದಂಡ ಆ ಪ್ಲಾನೆಟರಿ ಪೊಸಿಷನ್ ಜಡ್ಜ್ ಮಲ್ಪನಂಚಿತ್ನ ಒಂಜಿ ಆತ ಸಂಸ್ಥೆಯಲ್ಲಿ ಸೇರ್ದು ಮೂಜಿ ವರ್ಷ ಪ್ರಯತ್ನ ಮಲ್ತದು ಕಡೆಕಲ ಆ ಪಾಯಿಂಟ್ ನಾಡಿಯರು ಐಕೊಂಜಿ ಒಡ್ಡೆ ಅಲ್ಪರ್ದು ಆ ಕಿರಣ ಬರ್ಪುನಂಚಿನ ವ್ಯವಸ್ಥೆನ ಮಲ್ತೀರಿ. ಆಂಡ ಈ ದೇಶಡು ಆ ಟೆಕ್ನಾಲಜಿ ಮನ್ಪುನ ಇನಿ ಇನಿ ಕೋಡತ್ತು ಸಾವಿರ ಸಾವಿರ ವರ್ಷದಿಂಚಿ ನಿಗಲಿಗೆ ತುಳುನಾಡ ಅನೇಕ ದೇವಸ್ಥಾನ, ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ ಉಂಡು, ಆಂಧ್ರದ ವೇದನಾರಾಯಣ ದೇವಸ್ಥಾನ ಉಂಡು, ಮಾತಾ ಕಡೆಗಳ ಅಂಚಿನ ಒಂಜಿ ವಿಜ್ಞಾನ ನಮ್ಮನ ಹಿರಿಯರಡು ಇತ್ತು. ಅಂಚಾದ ಭಾರತದ ದೇವರನ ಕಲ್ಪನೆ, ಭಾರತದ ಧರ್ಮದ ಕಲ್ಪನೆ, ನಮ್ಮನ ಸಂಸ್ಕಾರಲು ಒಂದೇನ ಮಾತ ವರಿಪುನಂಚಿನ ಕೆಲಸನು ನಮ್ಮ ಇನಿಕಾನಗ ಮಲ್ಪಡು. ಯಾನು ಮುರಣಿಂಜಿ ಕಡೆಟ್ಟು ಭಾಷಣ ಮಲ್ಪನ ಬಂಡೆ ತುಳುನಾಡುದಾತ ಪೊರ್ಲುಡು ಧರ್ಮ ದೇವೇರು ಬೊಕ್ಕ ಸಂಸ್ಕಾರನು ಒರಿತೊಂದು ವೈದ್ಯನಂಚಿತ್ನ ಕುಡಂಜಿ ಮಣ್ಣು ಒಲ್ಪಲಿಜ್ಜಿ. ದಯಕೆ ತುಳುನಾಡು ಇನಿ ಗುರ್ಮೆ ಸುರೇಶ್ ಅಣ್ಣುಲ್ಲೇರು ಭಾರಿ ಪೊರ್ಲುಡು ಇನಿ ಕಾಪುದ ಬೇಲ ಒಂದುಂಡು. ಐಕ್ ಬೈದಿನ ದುಡ್ಡು ಏತು ಐಕ್ ಏತು ಜನತ ಬೆಗರ್ನೆತ್ತೇರು ಒಂಜಿ ಮಲ್ತದ ಈತು ವರ್ಷದಿಂಚ ಇನ್ನು ಬೆನೊಂದುಲ್ಲೇರು ಬಣ್ಣದ ಕೇಂದ್ರ ಐತ ಪಿರೋಡು ಪುನಚಿನ್ನ ಸಾಹಸ ಒಂಜಿ ಬಾರಿ ಮಲ್ಲ ಒಂಜಿ ಗಂಟೆ ಐತ ಬಗ್ಗೆ ಪಾತಿರಲಿ. ಆಂಡ ಇಡೀ ದೇಶಡೊಂಜಿ ಧಾರ್ಮಿಕವಾಯಿನಂಚಿನ ಒಂಜಿ ಚೈತನ್ಯ, ಇಡೀ ದೇಶಡೊಂಜಿ ಹಿಂದೂ ಸಮಾಜ ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ ಮೂಡುತ್ತಿದೆ ನವಭಾರತದೆಲ್ಲೆಡೆ ನವಚೈತನ್ಯದ ಹುಂಕಾರ. ಸಾವಿಲ್ಲದ ನಾಡಿನ ಸುತರರೆದ್ದರು ಯಜ್ಞದ ಸಿದ್ಧತೆಗೆ, ಹಿಂದುತ್ವದ ಅಮರಗಂಗೆ ಹರಿದಿದೆ ಸೃಷ್ಟಿಯ ಏಳಿಗೆಗೆ. ನಮ್ಮ ಎರೆಗಳ ಹಾಳು ಬರುತ್ತೆ ಇಡೀ ಜಗತ್ತದ ಉದ್ಧಾರಕ್ಕೂ ಬೋಡಾದೆ ನಮ್ಮನ ಧರ್ಮ ಸಂಸ್ಕೃತಿ ಲಗದಂತೊಂದುಂಡು. ಆಂಡ ಈ ಸಮಾಜಡು ಓಲಾ ಒಂಜಿ ಕಡೆಟ್ ಸಮಾಜದ ವ್ಯಕ್ತಿಲಾದ ನಮನ ಒಂಜಾತು ದೋಷಲು ಮಾತ ಉಲ್ಲ ಅಂದು ಹೆಂಗ್ ಅನಿಸವುಂಡು. ಯಾಕೆ ಎನ್ನಡ ಪೋಯಿನಲ್ಪ ಕೆಲವು ಜನ ಕೇನ್ನುಂಡು ನಮಕ್ ಜಗತ್ತು ಬೇತೆ ಬೇತೆ ಧರ್ಮದಗಲಿಗೆ ಒಂಜೊಂಜಿ ದೇಶ ಅಂದುಂಡು, ನಮಕ್ ನಮನ ಅಂದೊಂಜಿ ದೇಶ ಇಜ್ಜಿ. ನಮನ ದ್ವಾದಶ ಶಕ್ತಿಪೀಠೊಲಿಪ್ಪುನ ಚಿನ್ನ ಮಣ್ಣೊಂದು, ದ್ವಾದಶ ಜ್ಯೋತಿರ್ಲಿಂಗಲಿಪ್ಪುನ ಮಣ್ಣೊಂದು, ಐವತ್ತೊಂಜಿ ಶಕ್ತಿಪೀಠೊಲಿಪ್ಪುನ ಮಣ್ಣೊಂದು, ನಮನ ಸಪ್ತ ಮೋಕ್ಷದಾಯಕ ನಗರಲಿಪ್ಪುನ ಮಣ್ಣೊಂದು, ನಮನ ಆದಿ ಅಲ್ಲಡೆ ದೈವ ದೇವರು ನಾಗೆ ಬ್ರಹ್ಮಸ್ಥಾನ ಪೂರಲೈಪುನ ಮಣ್ಣೊಂದು. ಆಂಡ ಒಂದು ಹಿಂದುಲ್ನ ದೇಶನ ಇನಿಕುಲ ಇಂಕಿ ಎದೆ ತಟದು ಎದೆ ಮುಟ್ಟುದು ನೇನು ಪಂಡ್ರ ಸಾಧ್ಯ ಇಜ್ಜಿ. ಹಿಂದೂ ದೇಶ ಬಂದ್ಪುನ ಇನಿಮುಟ್ಟ ಜಗತ್ತಿಜ್ಜಿ. ನೇಪಾಳ ಒಂಜಿ ಇತ್ತು ನವಲ ಕಮ್ಯುನಿಸ್ಟ್ ತಗಲ ಕೈಗೆ ಬೋಡು. ಬೇರೆ ಮಾದ ಎಲ್ಲೆಲ್ಲ ಸಮುದಾಯದಗಳು ಐವತ್ತೇಳು ದೇಶ ಉಂಡು, ಕುಡರಿಯರು ನೂತೈವ ದೇಶ ಉಂಡು, ನಮ್ಮನ ಹಿಂದುಲೆಗೆ ಮನ್ಪುನ ಒಂಜೇ ಒಂಜಿ ದೇಶ ನಮಡೆಜ್ಜಿ. ಅಗಲು ಮಾತ ಅಗಲ್ ಅಗಲ್ನ ಧರ್ಮಡು ಬದುಕಿಯರು ಐವತ್ತೇಳು ನೂತೈವ ದೇಶలు ಮಾತ ಅಗಲುಂಡು. ನಮ್ಮ ಜಾತ್ಯಾತೀತವಾದಡು ಬದುಕಿಯ ಮಾತಿರ್ಲ ಬೋಡುಂದು ಬದುಕಿಯ ನಮಡ ಇನಿಕಾನಗ ನಮಡ ಒಂಜಿ ದೇಶ ಲೆಜ್ಜಿ. ಅಂಚಾದ ಕೆಲವರು ಬಂದ್ಬೇರೆ ನಮನ ದೇಶ ಯಾಪ ಹಿಂದೂ ರಾಷ್ಟ್ರ ಅವು, ನಮನ ದೇಶ ಯಾಪ ಹಿಂದೂ ರಾಷ್ಟ್ರ ಅವು ಕೇಳಿಂದಾಂಡ ನಮ್ಮ ಯಾಪ ನಿಜವಾಯಿನ ಹಿಂದೂ ಲಾಪ ಆನಿ ದೇಶ ಹಿಂದೂ ರಾಷ್ಟ್ರ ನಮ್ಮ ಸರಿಯಾದ ಯೋಚನೆ ಮಲ್ಪ ನಮ್ಮ ಹಿಂದೂಲಾತನ ಇನಿ ಪ್ರತಿ ಶುಕ್ರವಾರ ನಮನ ಮುಸಲ್ಮಾನ ಬಂಧುಲು ಮಾತ ನಮಾಜಿಗೆ ಒಪ್ಪೆರಿ ಆಗಲ್ಲ ಆ ನಮಾಜಿಗೆ ಬೋಡು ಅಂಡವಲು ಅನ್ನ ಸಂತರ್ಪಣೆ ದಿಯೋಡು ಬಂದಿಜ್ಜಿ, ನಾಟಕ ದಿಯೋಡು ಬಂದಿಜ್ಜಿ. ಐತಾರದಾನಿ ಕಾಣೆ ಪತ್ತು ಗಂಟೆಗೆ ಪ್ರತಿ ಒಂಜಿ ಚರ್ಚಿಗೆ ಪೋಯರಂದಾಂಡ ಈತಿಯಲ್ಲೇ ಬಾಲಡಿಂಚಿ ಬದು ಪ್ರತಿ ವರಿಲ್ಲ ಆ ಚರ್ಚಿಗೆ ಬೋದು ದೇವರನ್ನ ಆತು ಶ್ರದ್ಧೆಡ್ ಪ್ರಾರ್ಥನೆ ಮಲ್ಪೇರಿ. ಅವಳು ನಾಟಕ ಇಜ್ಜಿ, ಅನ್ನ ಸಂತರ್ಪಣೆ ಇಜ್ಜಿ, ಮೂಳೆ ಸಾಂಬಾರಿಜ್ಜಿ ಅವಳು. ಆಂಡ ಆ ಒಂಜಿ ಆ ಡೆಡಿಕೇಶನ್, ಆ ಸಮರ್ಪಣಾ ಮನೋಭಾವ ಹಿಂದೂ ಸಮಾಜಡು ಉಂಡ. ಇನಿ ನಮ್ಮ ಒಂದೇನು ಪ್ರಶ್ನೆ ಮಲ್ಪುಡು. ಯಾನು ಉಡುಪಿದ ಎಲ್ಲಿ ನಗರಡುಲ್ಲ ಉಡುಪಿಡು ತುಳುನಾಂಡ ಶುಕ್ರವಾರ ಓಲು ಶುಕ್ರವಾರ ಅಂಬಲ್ಪಾಡಿ, ಗುರುವಾರ ಗುರುವಾರ ನಿತ್ಯಾನಂದ ಮಂದಿರ, ಕುಡಂಜಿ ಬಾರಿ ಭಕ್ತರು ಓ ಸು ಕೃಷ್ಣ ಮಠ ಪಣನಾಂಡ ನಮನ ಭಕ್ತಿ ಕೇಂದ್ರಿತಾಪನ ಯಾಪಕ್ಕೆ ಎಣ್ಣಾಂಡ ಅನ್ನ ಸಂತರ್ಪಣೆ ಇತ್ಯಾದಿ ಮಾತ್ರ. ನಿಜವಾದ ನಮ್ಮ ಯೋಚನೆ ಮಲ್ಪೊಡಿ ನೀ ಬಂಜಿದ ಬಗ್ಗೆ ನಮ್ಮ ತರೆತ ಬಗ್ಗೆ ಯೋಚನೆ ಮಲ್ಪೊಡು. ಯಾಕೆ ಎಣ್ಣಾಂಡ ನಮ್ಮ ನಿಜವಾದ ನಮನ ಹಿರಿಯರ್ನಗಳು ಮಲ್ದಿನ ಸಾಧನವು, ನಮನ ಹಿರಿಯರ್ನಗಳು ಮಲ್ದಿನ ತ್ಯಾಗವು. ಇನಿ ಸಂಭಾಜಿ ವನ್ಪುನ ಚಿನ್ನ ಒಂಜಿ ಒಂಜಿ ಎಲ್ಲೆ ಪಾತ್ರದ ಮಿತ್ತೊಂಜಿ ಚಿತ್ರ ನಿರ್ಮಾಣ ಆತ ನೀ ಛಾವಾ ಪನ್ಪುನ ಚಿನ್ನ ಚಿತ್ರ. ಯಾಪ ಆ ಮುಸಲ್ಮಾನರ್ನ ಸೇನೆ ಬದದು ಅಂಬೆ ಘಾಟ್ ಹಿಡಿದು ಜತದ ಸಂಗಮೇಶ್ವರದು ಆ ಛತ್ರಪತಿ ಶಿವಾಜಿ ಮಹಾರಾಜರ್ನ ಸಂಭಾಜಿನ ಒಯ್ತೊಂದು ಪೋಯರ ಒಯ್ತೊಂದು ಪೋದು ನಲ್ಪ ದಿನ ಆಗಿ ಚಿತ್ರ ಹಿಂಸೆ ಕೊರ್ಪೆರೆ. ಈ ಮತಾಂತರ ಅವಡು ಬನ್ಪೆ ರಾಯ್ ಬನ್ಪೆ ಪಿಲಿತ ಬಂಜಿಡು ಪಿಲಿಯೇ ಬಿಡುದಿನಿ ಹಿಂದೂ ಧರ್ಮಡು ಪುಡುದೆ ಹಿಂದೂ ಧರ್ಮಡೆ ಸೈಪೆ ಮತಾಂತರ ಅವರ ಸಾಧ್ಯ ಜೀವನ್ಪೆ ನಲ್ಪ ದಿನ ಕೊರಂದಿನ ಚಿತ್ರ ಹಿಂಸೆಜ್ಜಿ ಕಣ್ಣು ದೆತ್ತೇರಿ ಮೂಂಕು ದೆತ್ತೇರಿ ಆಯನ ನಾಲೈನ್ ಒಯ್ತು ದೆತ್ತೇರಿ ಕೈ ಕಾರಿಡ್ತಿನ ಉಗುರು ದೆತ್ತೇರಿ ಇಡೀ ಮೈತ ಚರ್ಮ ತುಲ್ತೇರೆ. ಅಂಡ ನಲ್ಪ ದಿನೊಟ್ಟು ಆ ಮಾತ ಯಾತನನ್ನು ಎದುರಿಸಾದಾಯೆ ಹಿಂದೂ ಧರ್ಮಡು ಬದುಕದೆ. ಇನಿ ಪತ್ತು ಕೆಜಿ ಅರಿಕೊರ್ನಂದಾಂಡ ಧರ್ಮ ಬದಲು ಮಲ್ಪುನಂಚಿನ ಎತ್ತು ಜನ ಬೋಡು ಏದೋ ಜನ ನಮ್ಮನ್ನ ಸಮಾಜ ನೆಕ್ ಕಾರಣದಾದ ಕೇಳಂದಾಂಡ ಸಂಸ್ಕೃತಿ ಬೊಕ್ಕ ಸಂಸ್ಕಾರದ ಕೊರತೆ. ಈ ಸಂಸ್ಕೃತಿ ಬೊಕ್ಕ ಸಂಸ್ಕಾರನು ಜನಮಾನಸವು ಕೊರಡಾಯಿನ ಕೇಂದ್ರಲು ಕೇಳಂದಾಂಡ ಅವು ಗ್ರಾಮದ ದೇವಸ್ಥಾನಲು. ಗ್ರಾಮದ ದೇವಸ್ಥಾನಲು ಕೇವಲ ಪೂಜೆ ಪುರಸ್ಕಾರ ಅಭಿಷೇಕ ಅರ್ಚನೆಗೆ ಪುನಃ ಅದನ್ನ ಮೆನು ಕಾರ್ಡ್ ಬಾರ್ದು ಪೂಜೆ ಪುರಸ್ಕಾರ ಮಲ್ಪವರೆ ಪುನಃ ಕೇಂದ್ರಲತ್ತು ಇಡೀ ಗ್ರಾಮದ ಒಗ್ಗಟ್ಟಿಗೆ ಪುನಃ ಕೇಂದ್ರಲು. ಎನ್ನ ಸಮಾಜಗೂ ಎನ್ನ ಸಮಾಜಡು ನನ್ನ ಕೇನ್ ಲೆತ್ತಿಗೆ ಅನ್ನೋಗಲು ಏರ್ಲಾ ಇದ್ದಿಂದ ಏರ್ಲ ಕಷ್ಟೊಡುತ್ತೇರಂದಾಂಡ ಅಗಲಿಗೆ ಸ್ಪಂದನ ಕೊರಡಾಯಿನ ಕೇಂದ್ರಲು ಗ್ರಾಮದ ದೇವಸ್ಥಾನಲು. ಈ ಊರುಡು ಎಂಕಲನು ಮೀರಿದ ಏರ್ಲ ಚಿನ್ನ ಅಹಂಕಾರುಡು ಏರ್ಲ ತರೆದಿರ್ತೇರಂದಾಂಡ ಅಂಚಿತನ ವ್ಯಕ್ತಿಲೇನ ಪ್ರಶ್ನೆ ಮಲ್ಪಡಾಯಿನ ಕೇಂದ್ರಲು ಅವು ಗ್ರಾಮದ ಧಾರ್ಮಿಕವಾಯಿನ ದೇವಸ್ಥಾನಲು. ಗ್ರಾಮದ ಪ್ರತಿ ಒಂಜಿ ಬಾಲೆಗಳ ನಮನ ಧರ್ಮದಾದ, ನಮನ ದೇಶದಾದ, ನಮನ ಇತಿಹಾಸದಾದ, ನಮನ ಮೈಟ್ ಬರಪುನಂಚಿತ್ನ ನೆತ್ತಿರುವ ಪನ್ಪುನಂಚಿತ್ನ ಗುರ್ತವನ್ನು ತೆರ್ತದ ಅರ್ಥ ಪನುಡಾಯಿನ ಕೇಂದ್ರ ಅವು ನಮನ ಗ್ರಾಮದ ದೇವಸ್ಥಾನಲು. ಅಂಚಿತನ ಗ್ರಾಮಸ್ಥದ ಗ್ರಾಮದ ದೈವಸ್ಥಾನ ದೇವಸ್ಥಾನದ ಕೊಡಿಯಡಿಟ್ಟು ಸೇರ್ನಂಚಿನ ಕೆಲಸ ನಮ್ಮ ಮಾತ ಮಲ್ಪುಗ. ಈ ತುಳುನಾಡದ ಮಣ್ಣುಡೊಂಜಿ ಅದ್ಭುತವಾದ ಶಕ್ತಿ ಉಂಡು.
ಎಂಚಿನ ಶಕ್ತಿಗೆ ಎಣ್ಣಾಂಡ ಇಡೀ ದಕ್ಷಿಣ ಭಾರತ ಆ ವಿಧರ್ಮಿಲ್ನ ಕೈಟ್ ನಾಶಾಪುನಂಚಿದ್ದ ಪೊರ್ತುಡು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಅಡಿಗಲ್ಲು ಪಾಡಿನೆಂಚಿನ ಒಂಜಿ ಪೊಣ್ಣು ಮಗಲು ಏರಿಕೆ ಎಣ್ಣಾಂಡ ಚಿಕ್ಕಾಯಿ ತಾಯಿ ಆರ್ ನಮ್ಮ ತುಳುನಾಡ್ದಾರು. ಅವೇ ವಿಜಯನಗರ ಸಾಮ್ರಾಜ್ಯ ಶ್ರೀಮಂತಿಗೆ ಉತ್ತುಂಗು ಪೋಯಿನಿ ಏರ್ನ ಕಾಲುಡು ಕೇಣದಾಂಡ ಅವು ಶ್ರೀಕೃಷ್ಣ ದೇವರಾಯನ ಕಾಲುಡು. ಆಂಧ್ರ ಭೋಜೆ ಕರ್ನಾಟಕ ರಮಾರಮಣೆ ತೌಳವ ವಂಶ ಸಂಭೂತೆ ಏರು ಶ್ರೀಕೃಷ್ಣ ದೇವರಾಯ ನಮನ ಸಮಾಜ ಗಾಯನ ಗುರ್ತಜ್ಜಿ. ಇನಿಕಲ ನಿಗಲು ತಿರುಪತಿ ದೇವಸ್ಥಾನ ಪೋಯರ್ನಾಂಡ ನಿಗಲಿಗೆ ರಡ್ಡು ನಿಮಿಷದ ದೇವರನ್ನ ದುವರ ಸಾಧ್ಯಜ್ಜಿ. ಆಂಡ ಆ ನಿಡಿದಿಂಚಿ ಐನೂರು ವರ್ಷದಿಂಚಿ ದೇವರನ್ನ ಕೊಡಿಮರತ ಮುದಲಿಡು ಏರಾಂಡಲ ಒರಿ ವ್ಯಕ್ತಿನ ವಿಗ್ರಹ ಇತ್ತಿನಾಂಡ ಅವು ತುಳುವ ಶ್ರೀಕೃಷ್ಣ ದೇವರಾಯನ ವಿಗ್ರಹ. ತಾಯ್ಕೆಣ್ಣ ಅಂಚಿತ್ನ ಸಾಧಕರೇ ಈ ತುಳುವ ಮಣ್ಣದಗಲು. ಇನಿಕಲ ನಿಗಲು ಇಡೀ ದೇಶಡು ತಿರುಗಿಯರಂದಾಂಡ ನಮ್ಮನ ತುಳುನಾಡದ ಸಾಧನೆ ಎಂಚ ನಮಗ ಮಾಡೆಲ್ ಮೂಲ ಸೀತಾರಾಮ್ ಶೆಟ್ರುಲ್ಲೇರು ಮೂಲ. ಸಾಧಾರಣ ಒಂಜಿ ಎರಡು ಸಾವಿರ ಜನತ ಇಲ್ಲದ ಒಂಜಿ ಪೊರ್ತುದ ಅಗಲ ಅಗಲಿದ ಅಗಲ ಕರಟ್ ನುಪ್ಪು ಬೇಯೊಂದು ನಾಂಡ ಐಕ್ ಕಾರಣ ಸೀತಾರಾಮ್ ಶೆಟ್ರು. ಅಂಚಿತ್ನ ಎತೋ ಜನ ಪುಣ್ಯ ಪುರುಷರ್ನಗಲು ಈ ತುಳುನಾಡಿದ ಬರುದು ಅಲಮಲ್ಲ ಉದ್ಯಮಿಲಾದ ಅಗಲ ಸಾಧನೆ ಮಲ್ತದೆ. ಬೆಂದು ತಿಂದು ಒರಿನ ಎನ್ನ ದೈವ ದೇವರನ್ನ ಎನ್ನ ಊರುದ ಬನ್ಪುನಂಚಿತ್ನ ಭಾವನೆ ಕೊರ್ಪುನಗುಲು. ದುಡ್ಡುತ್ತಿನಗುಲು ಧನಿಕಿರತ್ ಅಗಲೈತ ಕಾವಲಗಾರ ರಾತೆ ಅಗಲೆ ಖರ್ಚು ಮಲ್ಪರ ಮನಸ್ಸಿಪ್ಪುಜಿ. ಏರು ದುಡ್ಡಿದ್ದವೇನು ಖರ್ಚು ಮಲ್ಪುನಂಚಿದ್ನ ಆ ಪ್ರೌಢಿಮೆ ಆ ಬುದ್ಧಿವಂತಿಗೆ ಆ ಒಂಜಿ ತ್ಯಾಗ ಮನೋಭಾವ ಉಂಡು ಆಯ ಮಾತ್ರ ಧನಿಕೆ. ಅಂಚಿತ್ನ ಸಮಾಜಕ್ಕೂ ಬೋಡಾದು ಆ ತ್ಯಾಗ ಮಲ್ಪುನಂಚಿತ್ನ ಗುಣ ಗುಣ ನಮ್ಮನ ಕರಾವಳಿದ ತುಳುನಾಡದ ಭಾಗಡುಂಡು. ಅಂಚಾದಿ ಅನ್ ಪಂಡೆ ಅಚ್ ಪಾಚ್ ಪತ್ತನಾಲು ಯಕ್ಷಗಾನ ಮೇಳಲುಲ್ಲ ಒಂಜೇ ಒಂಜಿ ಮೇಳೋಗ್ಲ ಪುರುಸೋದಿಜ್ಜಿ. ಸಾಧಾರಣ ಒಂಜಿ ಐನಾಜಿ ಸಾವಿರ ಜನ ಕೋಲಕಟ್ಟುನಂಚಿತ್ನ ದೈವ ನರ್ತಕಿರುಲ್ಲೇರು ಒರಿಯಾಗ್ಲ ಪುರುಸೋತಿಜ್ಜೀನಿ. ಇನಿ ಯತೋ ಪತ್ತು ಪದ್ನೈದು ನಾಟಕ ತಂಡಲುಲ್ಲ ಇಡೀ ದೇಶ ಇಡೀ ಮೂಜಿನಾಲು ತಿಂಗಳು ಬುಕಿಂಗ್ ಉಂಡು. ಈ ತಾಯಿನ ದೇಶ ಇಡೀ ನಮ್ಮನ ರಾಜ್ಯಡೊಂಜಿ ಕರ್ನಾಟಕದ ಈ ಒಂಜಿ ರಡ್ಡು ಜಿಲ್ಲೆಡಿತ್ತಿನಾದ ದೇವಸ್ಥಾನ ಓಲ್ಲ ಇಪ್ಪರ ಸಾಧ್ಯಜಿ. ಆ ಪ್ರತಿ ದೇವಸ್ಥಾನ ನೀ ವರ್ಧಂತಿ ಉತ್ಸವ ಆಪುಂಡು, ಬ್ರಹ್ಮ ಕಲಶ ಆಪುಂಡು, ವರ್ಷದ ಜಾತ್ರಾವಧಿ ಆಪುಂಡು. ಅಪಗಾಂಡ ಸಾವಿರಾರು ಕೋಟಿ ರೂಪಾಯಿನ ಧರ್ಮ ಸಂಸ್ಕೃತಿಗೆ ಖರ್ಚು ಮಲ್ಪುನಂಚಿತ್ನ ಒಂಜಿ ಮಣ್ಣು ತಿನ್ನಂದಾಂಡವು ಈ ತುಳುನಾಡದ ಮಣ್ಣು. ಅಂಚಾದ ಘಟ್ಟದ ಕಾರಡುದು ಕಡಲ ಪುಡಮುಟ್ಟ ಈ ನಾಲ್ಗಂಗೆದ ತನಮಧ್ಯೊಡಿಪ್ಪುನಂಚಿತ್ನ ಈ ಪರಮ ಪವಿತ್ರವಾಯಿನ ತುಳುನಾಡದ ಮಣ್ಣು ಪುಡುದನು ನಮ್ಮ ಮಾತ ಶ್ರೇಷ್ಠರೇ ನಮನಾತ್ಮಲ್ಲ ಪುಣ್ಯಾತ್ಮೇರಿ ಏರ್ಲ ಇಜ್ಜೇರ ಪನ್ಪುನ ಪಾತ್ರಿನ ಪನೊಂದು ಆ ಮಹಾರುದ್ರ ದೇವರನ ಅನುಷ್ಠಾನ ಆರ್ನ ಆರಾಧನೆಗೆ ನಮ್ಮ ಮಾತ ಮೂಲ ಸೇರ್ದ. ಅಂಡ ಆರಾಧನೆ ಉಪಾಸನೆ ಎನ್ನ ಇಲ್ಲ ಗೆಡ್ಡವಾಡು ಎನ್ನ ಜೋಕುಲ ಗೆಡ್ಡವಾಡು ಎನ್ನ ವೈಯಕ್ತಿಕವಾಯಿನ ಕಾರಣಕ್ಕೂ ದೇವರನ್ನ ಉಪಾಸನೆ ಮಲ್ತುನಂದಾಂಡ ಪರಿಪೂರ್ಣತ್ತು. ದಯಗೇಣಂಡ ಛತ್ರಪತಿ ಶಿವಾಜಿ ಮಹಾರಾಜರು ಪುರಂದರಗಡತ ಯುದ್ಧಾನಗ ಸಮರ್ಥ ರಾಮದಾಸರ ಬತ್ತದ ಕೇಂಡರಿಗೆ ತಯಾರಿ ಎಂಚುಂಡು ಕೇಂಡರಿಗೆ ಶಿವಾಜಿ ಮಹಾರಾಜರ ಬಂಡರಿಗೆ ತಯಾರಿ ಮತ್ತ ಆವೊಂದುಂಡು ಸೇನೆದ ತಯಾರಿ ಆವೊಂದುಂಡು ಭಟ್ರನಗುಲು ಇಂಚಿನ ಬತ್ತದು ಶತಚಂಡಿ ಹೋಮ ಅನುಷ್ಠಾನಗುಲು ದೇರು ಜಪಮದ ನಡತೊಂದುಂಡು ಯುದ್ಧಕ್ಕೂ ಬೋಡಾಪನ ಪುರ ಸಿದ್ಧತೆ ಲಾತ.
ಹಾಗೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಸಮರ್ಥ ರಾಮದಾಸರ ಬಂಡರಿಗೆ ನಿನ್ನ ಎದುರುಡಿ ಪುನಃ ಮಿರ್ಜಾರಾಜ ಜೈಸಿಂಗ್ ನಿನ್ನ ಶತಚಂಡಿ ಹೋಮತ ಅಲ್ಪ ಸಹಸ್ರ ಚಂಡಿ ಹೋಮಕ್ಕೆ ಸಂಕಲ್ಪ ಆತನ ಎಂದು ಅಣನಾಂಡ ದೇವರನ್ನು ದುರುಪಯೋಗ ಮಲ್ಪನೋಗಲು ಈ ಕಾಲಡತ್ತ ಆ ಕಾಲಡಲ ಇತ್ತೇರು. ಇಂಚಿಡೆ ರಾಮದೇವರೇ ನಮಾಮೀಶ ಮೀಶಾಂ ನಿರ್ವಾಣ ರೂಪಂ ವಿಭುಂ ವ್ಯಾಪಕಂ ಬ್ರಹ್ಮ ವೇದ ಸ್ವರೂಪಂ ಬಂದು ಮೂಲ ಪೊಯ್ಯದ ಲಿಂಗ ಮಲ್ತದ ಆರು ಪೂಜೆ ಮಲ್ಪನಾಗ ಅಂಚಿಡಿ ರಾವಣೆಲ್ಲ ಅಂಚಿಡಿ ಈಶ್ವರ ದೇವರನ್ನು ಪೂಜೆ ಮಲ್ತೊಂದುಲ್ಲೆ. ಜಟಾಟವಿ ಗಲಜ್ಜಲ ಪ್ರವಾಹ ಭಾವಿತ ಸ್ಥಳೇ ಗಲೇವಲಂಬ್ಯ ಲಂಬಿತಂ ಆಯನೊಂಜಿ ವೇದನೆ ಮಂತ್ರ ಅಣನಾಂಡ ಪ್ರತಿ ವರ್ಲ ಆಯನಾಯನ ಸ್ವಾರ್ಥకు ಬೋಡಾದ ಪೂಜೆ ಮಲ್ಪನ ಸಹಜ. ಆಂಡ ಗೆಂದುನೋ ಕೇಂದಾಂಡ ಏರು ಧರ್ಮಗೂ ಬೋಡಾದೆ ದೇಶಗೂ ಬೋಡಾದೆ ಸಮಷ್ಟಿದ ಹಿತಕ್ಕೂ ಬೇಲೆ ಮಲ್ಪೆನ ಅವು ಮಾತ್ರ ಗೆಂದುನು. ಅಂಚಾದೆ ದೇಶ ಧರ್ಮಗೂ ಬೋಡಾದ ದೇವರನ್ನ ಸ್ತುತಿ ಮಲ್ಪುಗ. ಆ ಪರಮ ಪವಿತ್ರವಾಯಿನ ದೇವರೇ ಮಹಾರುದ್ರ ದೇವರೇ ನಮ್ಮನ ದೇಶನು ಒಂಜಿ ಆಯ್ನಾತ ಬೇಗ ವಿಶ್ವ ಗುರು ಮಲ್ಪಡು ಜಗತ್ತು ನಮ್ಮ ಏರೆಲ್ಲ ಡಾಮಿನೇಟ್ ಮಲ್ಪಡೊಂದತ್ತು ಇಡೀ ಜಗತ್ತನ್ನು ಮೋಟಿವೇಟ್ ಮಲ್ಪಡೊಂದು ಬಿದಾಡ್ದಿನಗಳು ಭಾರತೀಯರು. ಇಡೀ ಜಗತ್ತಿಗಾದ ಆದರ್ಶ ಹೋಗಿ ನನ್ನ ಭಾರತ. ಮರಣಿ ಮುಟ್ಟ ಪಾಕಿಸ್ತಾನದಾಗಲೇ ನಮ್ಮನ್ನು ಶತ್ರು ದೇಶ ಬನೊಂದಿತ್ತ ಇದ ಮುಟ್ಟ ಇತ್ಯಾಗಲು ಆ ಲಿಸ್ಟ್ ಹಿಡ್ದಲ್ಲ ಪಿದಾಯ ಬಿಡ್ದೇರಿ ತೆಜ್ಜರಾಗಲು ಮತ್ತೆ ನಮಾಗಲೇ ಶತ್ರುಲುಂದಲೇ ಎನ್ನು ಜತ್ತೆ ಅಗುಲ್ ಬನೊಂದುಲೆ ಎಂಗುಲು ಶತ್ರುಲುಂದ ನಿಗುಲು ಪರಿಗಣನೆ ಮಲ್ಪಲೆ ಮರಣಿ ಮ್ಯಾಚ್ ಆರ್ಗನೈಸ್ ಮಲ್ತೇರಗಲು ಮ್ಯಾಚ್ ನಮನಗಲು ಬಂಡರಿಗೆ ನಿಗಲ್ನಗಲು ಬದುಕು ಪೂಜೆ ಬಡುತನ್ನ ಬೇತವಲ್ಲ ಮಲ್ಪಲೆ ಬೊಕ್ಕ ನಮಗೋಸ್ಕರ ದುಬೈಡ್ ಮ್ಯಾಚ್ the ಓಡಾಡಗಲು ಆ ಶಕ್ತಿನಿ ಭಾರತ ಬೈದನ್. ಅಂಚಾದ ಭಾರತ ದುಂಬುದ ಭಾರತತ್ತು ಒಂದು ಈ ಭಾರತದ ರೂಪ ರೇಖೆಲು ಮಾತ ಬದಲಾವೊಂದಿಲ್ಲ. ನಾನೊಂದು ಐನು ಪತ್ತು ವರ್ಷಡು ನೆತ್ತ ಪರಿಣಾಮನು ಮಾತ ನಮ್ಮ ತೂವರಲ್ಲ ನಮ್ಮನ್ನ ಜೋಕುಲು ಮಾತ ಪುಣ್ಯಾತ್ಮರು. ದಾಯೆಂಡ ಆ ಅಯೋಧ್ಯೆಡು ರಾಮ ಜನ್ಮಭೂಮಿ ಆವಡು ಬಂದು ಕಣನೀರು ದೆತ್ತದೆ ಅವೇನು ತೂವರ ಒಂದೆ ಪ್ರಾಣತ್ಯಾಗ ಮಲ್ದಿನಂಚಿನ ಲಕ್ಷಾಂತರ ಜನಕುಲೆಗೆ ಅಗಲ ಆತ್ಮಗುಂಜಿ ಸದ್ಗತಿ ತೆಗೆದು ನಂದಾಣ ಮುರಣಿ. ಆ ಮಥುರಡು ಶ್ರೀಕೃಷ್ಣನ ಜನ್ಮಭೂಮಿ ಅವು ಮುಕ್ತಿ ಆವಡೊಂದು ಯಥೋ ಕಾಲೊಡು ದಿಂಚಿ ಒಂಜಿ ತಪಸ್ಸುದ ರೀತಿ ಬದುಕಿನಂಚಿದ್ನ ಏತೋ ಮಹಾತ್ಮೇರ್ನಗಲು ಅಗುಲು ಇನಿಕಲ ಉಲ್ಲೇರಿ. ಕಾಶಿ ವಾರಣಾಸಿ ಎಂಕುಲು ಮುರಣಿ ಪೋಯ ಎಂಕ್ಲು ತೂನಗ ಬಾರಿ ಆಶ್ಚರ್ಯ. ಇಂಚ ಇಡೀ ದೇಶಡು ವಾತಾವರಣ ಬದಲಾವೊಂದುಂಡು. ಆ ಬದಲಾವಣೆ ಪುನಚಿನ್ನ ಕಾಲಘಟ್ಟಡು ನಮನ ಮಾತ ಬದಲಾಕ ನಮ್ಮ ಆಯಿನಾತ ಇಲ್ಲಡೆ ಧಾರ್ಮಿಕ ಕಾರ್ಯಕ್ರಮಲೇನೆ ಮಲ್ಪುಗ. ಅವು ಧಾರ್ಮಿಕ ಕಾರ್ಯಕ್ರಮಗಳು ಖರ್ಚಿದ ದಾದಿಯತ್ತೆ ದಿನಕ್ಕೊಂಜಿ ನೂತೆಡ್ಮ ಸಹಸ್ರ ದೇವರನ ಪಂಚಾಕ್ಷರಿ ಜಪ ಇಪ್ಪರೆಯವು ಬಯ್ಯದ ಪೊರ್ತುಕೊಂಜಿ ಜೋಕುಲೆಗೆ ನಮ್ಮ ಆ ಭಜನೆಯನ್ನು ಕಲ್ಪವನಂಚಿನ ಸಂಸ್ಕಾರ ಕೊರ್ಪುನಂಚಿನ ಕೆಲಸನು ಮಲ್ಪುಗ. ನಮನ ಸಂಸ್ಕೃತಿ ಸಂಸ್ಕಾರ ದೇವಸ್ಥಾನಕ್ಕೂ ಪೋನಗ ದೈವಸ್ಥಾನಕ್ಕೂ ಪೋನಗ ನಮನೊಟ್ಟುಗ ಆ ಜೋಕುಲೆಲ್ಲ ತಂಪೋಪುನ ಕೆಲಸನು ಮಲ್ಪುಗ. ಆ ಮೂಲಕ ಒಂಜಿ ಭವ್ಯವಾಯಿನಂಚಿತ್ನ ಒಂಜಿ ಭದ್ರವಾಯಿನಂಚಿತ್ನ ಸುಭದ್ರವಾಯಿನಂಚಿತ್ನ ಹಿಂದೂ ಸಮಾಜನು ಕಟ್ಟುಗ ಪನ್ಪುನ ಪಾತ್ರನ ಪನೊಂದು ಎನ್ನ ರಡ್ಡು ಪಾತ್ರನ ಮುಗಿತೊಂದುಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ನಮಃ ಪಾರ್ವತಿ ಪತಯೇ, ಹರ ಹರ.
ತಮ್ಮ.